Hi everyone, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಶುರು ಮಾಡ್ತೀನಿ. ಫಿಫ್ಟೀನ್ ಡೇಸ್ ಮೇಲೆ ಆಗೋಗಿದೆ ನನ್ನ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡಿ. ಸಾರಿ ಕೇಳ್ತೀನಿ ದಯವಿಟ್ಟು. ನನ್ನ ಕೆಲವೊಂದು ರೀಸನಿಂದ, ಕೆಲವೊಂದು ಸಮಸ್ಯೆಗಳಿಂದ ನಾನು ತುಂಬ ಬ್ಯುಸಿ ಇದ್ದ ಕಾರಣ ನನಗೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾ ಹೇಗೆ ಅಂತಂದರೆ, ನಾನು ಸ್ಟಿಚಿಂಗ್ ಕೂಡ ಮಾಡ್ತೀನಿ. ಸೊ ಮನೆ ಡೀಪ್ ಕ್ಲೀನಿಂಗು, ಈಗ ಮನೇಲಿ ಈಗ ಮನೇಲಿ ಮಕ್ಕಳುಗಳಾರು ಹಾಲಿಡೇಸ್ ಇದ್ದರೆ ಸ್ವಲ್ಪ ವೀಡಿಯೋಗಳೆಲ್ಲ ಮಾಡೋದು ಅದೆಲ್ಲ ಮಾಡಿಕೊಡ್ತಿದ್ರು. ಬಟ್ ನನಗೆ ಅದು ಕೂಡ ಆಗ್ತಾಯಿಲ್ಲ. ವೀಡಿಯೋಗಳು ಕೂಡ ಕೆಲವೊಂದು ವೀಡಿಯೋಗಳನ್ನು ವೀಡಿಯೋ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಸೊ ಹಾಗಾಗಿ ನನಗೆ ವೀಡಿಯೋಗಳನ್ನ ವೀಡಿಯೋ ಮಾಡಿದರೂ ಕೂಡ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಸ್ವಲ್ಪ ತಡ ಆಗಿ ಇದೆ. ಕೆಲವೊಂದು ವೀಡಿಯೋ ಇದ್ರೂ ಕೂಡ ಈಗ ಅದನ್ನು ಅಪ್ಲೋಡ್ ಮಾಡಿದ್ರೆ ತುಂಬ ಲೇಟಾಗಿರುತ್ತೆ, ಅದು ಚೆನ್ನಾಗಿರೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿಲ್ಲ. ಇದು ಹಬ್ಬದ ದಿನದ್ದು, ಹಬ್ಬದ ಹಿಂದಿನ ದಿನ ಕೂಡ ವೀಡಿಯೋ ಮಾಡಿರೋದು. ತುಂಬ ಡೀಪಾಗಿ ವೀಡಿಯೋ ಮಾಡಿಲ್ಲ, ಕೆಲವೊಂದು ವೀಡಿಯೋ ಇದೆ ಅಷ್ಟೇ. ಹಂಗಾಗಿ ಅದನ್ನು ಮಾಡ್ತೀನಿ. ಮಗ, ಮಗಳು, ನನ್ನ ಕಸಿನ್ ಇದ್ಲು, ಎಲ್ಲರೂ ಎಲ್ಪ್ ಮಾಡಿಕೊಟ್ರು. ಹಾಗಾಗಿ ಸ್ವಲ್ಪ ಈಸಿ ಆಯಿತು. ಇಲ್ಲಾಂದರೆ ನಂಗೆ ನಿಜವಾಗ್ಲೂ ತುಂಬ ಕಷ್ಟ ಆಯಿತು. ಎಷ್ಟೇ ಡೀಪ್ ಕ್ಲೀನ್ ಮಾಡಿದ್ರು ಮನೇನ, ಹಬ್ಬದ್ದು ಹಬ್ಬದ ದಿನದ್ದು ಹಬ್ಬದ್ದು ಕೆಲಸ ಅನ್ನೋದು ಇದ್ದೇ ಇರುತ್ತೆ. ಹಬ್ಬದ ಹಿಂದಿನ ದಿನ ಇದ್ದಿದ್ದು ಇಂಡಿಪೆಂಡೆನ್ಸ್ ಡೇ ಇತ್ತಲ್ಲ, ಅವತ್ತು ಹಬ್ಬ ಬಟ್ಟೆ ಸ್ಟಿಚಿಂಗ್ ಕೊಡೋದು ಇತ್ತು, ಅದನ್ನೆಲ್ಲ ಫಿನಿಷ್ ಮಾಡಿ ಹಬ್ಬದ್ದು ಕೆಲಸ ಮುಗಿಸಿ ನಾನು ಕ್ಲೀನಿಂಗ್ ಎಲ್ಲ ಮುಗಿಸಿ ರಾತ್ರಿ ಎಂಟು ಗಂಟೆ ಆಗೋಗಿತ್ತು. ಫ್ರೆಶ್ ಆಗಿ ಬಂದು ನಾನು ಈ ತಿಂಡಿಗಳೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಮಾಡೋದು ಹಬ್ಬದಲ್ಲಿ. ಸೊ ಅದನ್ನೆಲ್ಲ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆಗೋಯಿತು. ಒಂದು ಐದು ಥರದ ತಿಂಡಿ ಎಲ್ಲ ಅಭ್ಯಾಸ ಮಾಡಿಬಿಟ್ಟಿದ್ದೀನಿ ನಾನು ಅವಾಗಿಂದನೂ, ತುಂಬ ವರ್ಷಗಳಿಂದ. ಹಾಗಾಗಿ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ಆ ನಂತರ ನಾನು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದು. ಮಗಳು ಎಲ್ಲ ಎಲ್ಪ್ ಮಾಡಿಕೊಟ್ರು. ಮಗಳಿಗೆ ನೆಕ್ಸ್ಟ್ ಡೇ ಕಾಲೇಜಿತ್ತು. ಸೊ ನಾನೇ ಹೋಗಮ್ಮ ಮನೆಗೆ ಹೋಗ್ಬಿಡು, ನಾಳೆ ಕಾಲೇಜಿದೆ ನಿನಗೆ ಸ್ಟ್ರೈನ್ ಆಗುತ್ತೆ ಅಂತ ಅಂದೆ. ಮಗ ಮಾತ್ರ ರಜಾ ಇತ್ತಲ್ಲ, ಅಮ್ಮ ನಾನು ಮಲಗಲ್ಲ ಎಲ್ಪ್ ಮಾಡಿಕೊಡ್ತೀನಿ ಅಂತ ಪಾಪ ಅದು ಎಲ್ಲ ರೆಡಿ ಮಾಡಿಕೊಟ್ರು. ನನ್ನ ಕಸಿನ್ಗೂ ಕೂಡ ಅವಳು ನೈಟ್ ಡ್ಯೂಟಿ ಇತ್ತು, ಅವಳದು ಆನ್ಲೈನ್ ವರ್ಕ್ ಇತ್ತು, ಅವಳು ವರ್ಕ್ ಮಾಡ್ತಾಯಿದ್ಲು. ಎಷ್ಟಾಗುತ್ತಷ್ಟು ನಾನೇ ನನ್ನ ಮಕ್ಕಳಿಗೆಲ್ಲ ತುಂಬ ಹಾಲಲ್ಲೆಲ್ಲ ಕೂರಿಸಿ ಡೆಕೋರೇಟ್ ಮಾಡೋದು ತುಂಬ ಇಷ್ಟ ಇತ್ತು. ಮೊದಲಿಂದನೂ ನಾನು ಹಾಗೇ ಹಾಲಲ್ಲೇ ಕೂರಿಸ್ತಾ ಇದ್ದಿದ್ದು. ಸೊ ಇವಾಗ ನಮ್ಮ ಮನೇಲಿ ನಾ ಇದು ನಮ್ಮ ಮನೆ ನಮ್ಮ ಹೊಸ ಮನೆಯಲ್ಲಿ ಇದು ಮೊದಲನೇ ವರ್ಷದ ವರಮಹಾಲಕ್ಷ್ಮಿ ಹಬ್ಬ. ಅದು ಕೂಡ ಖುಷಿ ಇತ್ತು ನನಗೆ. ಸೊ ಅದಕ್ಕೆ ಅಮ್ಮ ಅಲ್ಲಿ ಮಾಡೋಣ ಇಲ್ಲಿ ಮಾಡೋಣ ಆ ಕಡೆ ಮಾಡ್ರಮ್ಮ ಅಂತ ಹೇಳ್ತಿದ್ರು. ಬಟ್ ಎಲ್ಲರೂ ಬ್ಯುಸಿ ಇದ್ದೀವಿ. ಮಗ ಒಬ್ಬ ಪಾಪ ಫ್ರೀ ಇದ್ದ, ಅದಕ್ಕೆ ಅವನಿಗೆ ಇಷ್ಟ ಅಮ್ಮ ಅಲ್ಲಿ ಮಾಡೋದು ಹಿಂಗೆ ಮಾಡೋದು ಇಲ್ಲೆಲ್ಲ ಮಾಡ್ಕೊಡ್ತೀನಿ ಎಲ್ಪ್ ಮಾಡ್ಕೊಡ್ತೀನಿ ಮಾಡೋಣ ಕಣಮ್ಮ ಅಂತ. ಅಂದರೆ ಸರಿ ಹೋಗ್ತಿರ್ಲಿಲ್ಲ ಹಾಲಲ್ಲೆಲ್ಲ ಕೂರ್ಸೋಕ್ಕೆ, ನಮಗೆ ವಾಸ್ತು ಪ್ರಕಾರ ಅಷ್ಟು ಸರಿ ಹೋಗೋದಿಲ್ಲ. ಹಾಗಾಗಿ ಬೇಡ ಪೂಜೆ ಮನೇಲೇ ಮಾಡೋಣ ಅಂತ ಪೂಜೆ ಮನೆಯೇ ಮಾಡಿದ್ದು. ಬಟ್ ಆದರೂ ಕೆಲವರು ಹೇಳಿದ್ರು ಚೆನ್ನಾಗಿ ಬಂದಿದೆ ಅಂತ, ಖುಷಿ ಆಯಿತು. ನನಗೆ ತಿಳಿದ ಮಟ್ಟಿಗೆ ಎಷ್ಟು ಬರುತ್ತಷ್ಟು ನೀ ಅಲಂಕಾರ ಮಾಡಿದ್ದೀನಿ. ಬಟ್ ಟೈಮು ಇರಬೇಕು ಎಲ್ಲದಕ್ಕೂ. ಏನೇ ಕೆಲಸ ಮಾಡೋದಾಗಲಿ, ಯಾವುದೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಾಗಲಿ, ಮುಂಚೆ ಪ್ರಿಪ್ರೇಷನು ಕೂಡ ಇರುತ್ತೆ. ಅದನ್ನೆಲ್ಲ ಮಾಡೋದಕ್ಕೆ ನಾವು ಫ್ರೀಯಾಗಿರಬೇಕು. ಅದೇ ನಾವು ಫ್ರೀ ಇಲ್ದಿರೋ ಕಾರಣ ನನಗೆ ಎಷ್ಟಾಗಿದೆ ಅಷ್ಟು ನಾನು ಮಾಡಿದ್ದೀನಿ. ಸೊ ಎಲ್ಲ ಆಯಿತು. ಓವರ್ ನೈಟ್ ನಾನು ನನ್ನ ಮಗ ಫುಲ್ಲು ನಿದ್ದೆಗಟ್ಟಿ ರೆಡಿ ಮಾಡ್ಕೊಂಡ್ವಿ. ಹೆಚ್ಚು ಕಮ್ಮಿ ನಾಲ್ಕು ನಾಲ್ಕೂವರೆಗೆ ಫ್ರೆಶ್ಶಾಗಿ ಬಂದು ಮತ್ತೆ ಸ್ನಾನ ಎಲ್ಲ ಮುಗಿಸಿ, ರಾತ್ರಿಯೇ ಎಲ್ಲ ರೆಡಿ ಮಾಡಿದ್ದು. ಕಳಸ ಒಂದು ಪ್ರತಿಷ್ಠಾಪನೆ ಮಾಡಿರಲಿಲ್ಲ. ಕಳಸ ಎಲ್ಲ ಪ್ರತಿಷ್ಠಾಪನೆ ಮಾಡಿ ಹೂವಿನ ಅಲಂಕಾರ ಆಗಿಲ್ಲ. ಹೂವಿನ ಅಲಂಕಾರ ಎಲ್ಲ ಮಾಡಿದಾದಮೇಲೆ ಮಗ, ಹಸ್ಬೆಂಡು ಮತ್ತು ಕಸಿನ್ ಇದ್ಲಲ್ಲ ಎಲ್ಲ ಅವರು ಎಲ್ಲ ಸ್ನಾನ ಎಲ್ಲ ಮುಗಿಸಿ ಬಂದರು. ಮೊದಲನೇ ಪೂಜೆ ಯಾವಾಗ್ಲೂ ಮೊದಲನೇ ಆರತಿ ಹಸ್ಬೆಂಡೇ ಮಾಡೋದು ಯಾವಾಗಲೂ. ಅವ್ರ ಮನೇಲಿ ಅವ್ರ ದೀಪ ಅವರೇ ದೀಪ ಹಚ್ಚಿ ಆರತಿ ಮಾಡಿದ್ದಾದಮೇಲೆ ಮಕ್ಕಳೆಲ್ಲ ಪೂಜೆ ಮಾಡಿದ್ದಾದಮೇಲೆ ನಾನು ಮತ್ತೆ ಗಣಪತಿ ಪೂಜೆ ಅಷ್ಟೋತ್ತರ ಇರ್ಬೋದು, ಇನ್ನು ಕತೆ ಓದೋದಿರುತ್ತೆ, ಕತೆ ಓದೋದಿದ್ದು ಈ ಕತೆ ಓದೋದು ಎಲ್ಲ ಆಮೇಲೆ ಮಾಡಿ ಆಮೇಲೆ ಒಟ್ಟಿಗೆ ಆರತಿ ಮಾಡ್ತೀವಿ. ಅದೇ ಥರ ನಾನು ಮೊದಲಿಂದನೂ ಅಭ್ಯಾಸ ಮಾಡ್ಕೊ ಬಂದಿರೋದು. ಹಾಗಾಗಿ ಫಸ್ಟ್ ಪೂಜೆ ಅವ್ರು ಮಾಡ್ತಿದ್ದಾರೆ, ಅವ್ರು ಮಾಡಿ ಆರತಿ ಎಲ್ಲ ನಮಗೆ ಕೊಟ್ಟು ನಂತರ ಮಕ್ಕಳುಗಳೆಲ್ಲ ಪೂಜೆ ಮಾಡಿ ನಾನು ಕತೆ ಎಲ್ಲ ಓದಿದ್ದು. ಹೆಚ್ಚು ಕಮ್ಮಿ ಸೆವೆನ್ ಸೆವೆನ್ ಫಿಫ್ಟಿ ಆಗೋಗ್ಬಿಟ್ಟಿತ್ತು ಅಷ್ಟೊತ್ತಿಗೆ. ಫೈವ್ ತರ್ಟಿಗೆ ಶುರು ಮಾಡ್ಕೊಂಡಿದ್ದು, ಅಷ್ಟೊತ್ತಾಯಿತು ಪೂಜೆ ಎಲ್ಲ. ಪೂಜೆ ಎಲ್ಲ ಮಾತ್ರ ಖಂಡಿತ ತುಂಬ ಚೆನ್ನಾಗಾಗೋಯ್ತು. ಎಲ್ಲಿ ಲೇಟಾಗೋಗುತ್ತೋ ಅಂತ ನಾನೇ ಕಂಕಣ ಎಲ್ಲ ಕಟ್ತೆ. ಪ್ರತಿ ವರ್ಷ ಅವ್ರು ಕಟ್ಕೊಡೋರು ಮಕ್ಕಳಿಗೆ ನಮಗೆಲ್ಲ ಕಂಕಣನ. ಬಟ್ ಟೈಮ್ ಆಗೋಗ್ಬಿಡುತ್ತೆ, ಇನ್ ಟೈಮಿಗೆ ಪೂಜೆ ಮಾಡೋಕ್ಕಾಗಲಿಲ್ಲ, ಸರಿ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನೇ ಕಟ್ಟಿದ್ದಾಯಿತು. ತುಂಬ ಚೆನ್ನಾಗಾಯಿತು ಪೂಜೆ, ಖುಷಿ ಆಯಿತು. ಏಕೆಂದರೆ ತುಂಬ ನಿದ್ದೆಗಟ್ಟಿ ಏನೇ ಇರ್ಬೋದು, ತುಂಬ ದಿನಗಳಿಂದ ಕ್ಲೀನಿಂಗು ಅದು ಇದು ಎಲ್ಲ ಹಬ್ಬಕ್ಕೆ ಹಬ್ಬ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿರ್ತೀವಿ. ಇನ್ ಟೈಮಿಗೆ ಪೂಜೆ ಮಾಡಲಿಲ್ಲ ಅಂದರೆ ಅದು ಕೂಡ ಸಮಾಧಾನ ಆಗೋದಿಲ್ಲ. ಕೆಲವೊಂದು ವರ್ಷ ನನಗೆ ಆಗಿರೋದು ಉಂಟು ಹಂಗೆ. ಹಾಗಾಗಿ ಆ ಅನುಭವದಲ್ಲಿ ಅಷ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಅಷ್ಟು ಅದಕ್ಕೇ ತಲೆ ಕೆಡಿಸ್ಕೊಂಡಿಲ್ಲ. ಇಲ್ಲ, ಫಸ್ಟ್ ಪೂಜೆ ಚೆನ್ನಾಗಾಗಲಿ, ಆಮೇಲೆ ನೋಡೋಣ ವೀಡಿಯೋಗಳನ್ನ ಅಂತ ಅಂದ್ಕೊಂಡು ಸುಮ್ಮನಾದೆ. ಎಷ್ಟು ಅದೇ ಮನೆಯಲ್ಲಿ ಮಗಳಿದೆ ಸ್ವಲ್ಪ ಈ ಥರ ವೀಡಿಯೋ ಎಲ್ಲ ಮಾಡಿಕೊಡ್ತಾಳೆ, ಮಗನಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಬಟ್ ಹೇಳಿದ್ರೆ ಅವನು ವೀಡಿಯೋ ಮಾಡ್ತಾನೆ. ಬಟ್ಟು ನನಗದೇ ಹೇಳೋ ಪೇಷನ್ಸು ಕೂಡ ಇರಲಿಲ್ಲ. ಏಕೆಂದರೆ ಅವನಿಗೂ ಕೂಡ ಕೆಲಸ ಮಾಡ್ಕೊಡ್ತಿದ್ದಲ್ವ, ಎಲ್ಪ್ ಮಾಡ್ಕೊಡ್ತಿದ್ನಲ್ವ, ಮತ್ತು ಅವನಿಗೂ ಡಿಸ್ಟರ್ಬ್ ಮಾಡಿದರೆ ಸರಿ ಹೋಗೋದಿಲ್ಲ ಅಂತ ಅಂದು ಸುಮ್ಮನಾದೆ. ಬಟ್ ಎಷ್ಟು ಆಗುತ್ತೆ ಅಷ್ಟು ಹೆಲ್ಪ್ ಮಾಡಿದ್ದಾರೆ ನಮ್ಮ ಮನೇಲಿ. ಒಟ್ಟಿಗೆ ನೀಟಾಗಿ ಚೆನ್ನಾಗಾಯಿತು ಪೂಜೆ. ಪೂಜೆ ಎಲ್ಲ ಮುಗಿಸಿದ್ಮೇಲೆ ಹಬ್ಬದ ಅಡುಗೆ ನಾನು ಮತ್ತೆ ಹಬ್ಬ ತಿಂಡಿ ಒಂದು ಸಲ, ಹಬ್ಬದ ಅಡುಗೆ ಒಂದು ಸಲ ಮಾಡೋದು ಮಧ್ಯಾಹ್ನ ಅದೆಲ್ಲ ಮಾಡಿಲ್ಲ. ಏಕೆಂದರೆ ಎಲ್ಲರೂ ಮನೇಲಿದ್ದಾಗ ಆ ರೀತಿ ಪ್ರಿಪ್ರೇ ಪ್ರಿಪ್ರೇಷನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಮನೇಲಿ ನನ್ನ ಮಗಳು ಕಾಲೇಜ್ಗೆ ಹೋಗ್ತಾಳೆ, ಮನೆಯವರು ಡ್ಯೂಟಿಗೆ ಹೋಗ್ತಾರೆ, ಸರಿ ಹೋಗೋದಿಲ್ಲ ಅನ್ನೋ ಕಾರಣಕ್ಕೆ ಅವಳಿಗೂ ಇನ್ನೂ ಸೆವೆನ್ ಫಾರ್ಟಿ ಫೈವ್ಗೆಲ್ಲ ಬಸ್ ಬಂದುಬಿಡುತ್ತೆ. ಹಾಗಾಗಿ ಫಸ್ಟ್ ಅವಳಿಗೆ ಪಲಾವ್ ಮಾಡಿ ಕಳಿಸ್ಬಿಟ್ಟೆ. ಆಮೇಲೆ ಇನ್ನು ಹಸ್ಬೆಂಡು ಹೋಗ್ಬಿಡ್ತಾರಲ್ಲ ಅಂತ ಒಟ್ಟಿಗೆ ತಿಂಡಿಗೇ ಹಬ್ಬದ ಅಡುಗೆ ಮಾಡಿದ್ದಾಯಿತು. ಒಬ್ಬಟ್ಟು, ಆಂಬೋಡೆ, ಇನ್ನು ಮಾಮೂಲಿ ಕೋಸಂಬರಿ, ಪಾಯಸ ಅದೆಲ್ಲ ರಸಾಯನ ಅದನ್ನೆಲ್ಲ ಮಾಡಿದ್ದಿದ್ದು. ಒಂಬತ್ತು ಗಂಟೆಗೆ ಅವರು ಎಲ್ಲ ಮುಗಿಸ್ಕೊಂಡು ಹೋದರು. ಬಟ್ ಅವತ್ತು ಚೆನ್ನಾಗಾಯಿತು ಅವತ್ತಿನ ದಿನ ಅಂತೂ ತುಂಬ ಚೆನ್ನಾಗಾಯಿತು. ಇನ್ನು ಎಲ್ಲರೂ ಫ್ರೆಂಡ್ಸ್ ಇರ್ಬೋದು, ಇನ್ನು ನೈಬರ್ಸ್ ಇರ್ಬೋದು, ಎಲ್ಲ ಕುಂಕುಮ ಬಂದಿದ್ದು, ನಾನು ಹೋಗಿದ್ದು, ಎಲ್ಲ ಚೆನ್ನಾಗಾಯಿತು. ಎಷ್ಟೇ ಸ್ಟ್ರೈನ್ ಆಗಿದ್ದರೂ ಹಬ್ಬದ ದಿನ ಮಾತ್ರ ಅಷ್ಟೇ ಖುಷಿಯಾಗುತ್ತೆ. ಒಂದು ಮಿಸ್ ಮಾಡ್ಕೊಂಡೆ ಅಂತಂದರೆ ಮನೇಲಿ ಮಗಳು ಹಬ್ಬದ ದಿನ ಇರಲಿಲ್ಲ, ಕಾಲೇಜ್ ಇತ್ತಲ್ಲ, ಕಾಲೇಜಿಗೆ ಹೋಗ್ಬಿಟ್ಟಿದ್ಲು. ಒಟ್ಟು ಪೂಜೆ ಟೈಮಲ್ಲಂತೂ ಇದ್ಲು, ಅದು ಖುಷಿ ಆಯಿತು. ಏನೇ ಆದರೂ ಮನೇಲಿ ಹೆಣ್ಮಕ್ಳು ಮನೆ ತುಂಬ ಓಡಾಡ್ಕೊಂಡು, ಹೊಸ ಬಟ್ಟೆ ಹಾಕ್ಕೊಂಡು, ಅಲಂಕಾರ ಮಾಡ್ಕೊಂಡು ಓಡಾಡ್ಕೊಂಡಿದ್ರೆ ಅದು ಖುಷಿನೇ ಬೇರೆ ಮಾತ್ರ. ಮನೆಗೆ ಕುಂಕುಮಕ್ಕೆ ಬಂದಾಗ ಅವರು ನಾವು ಹೊಸ ಬಟ್ಟೆ ಕೊಡಿಸಿರ್ತೀವಿ, ಏನೇ ಆಗಲಿ ಅದನ್ನೆಲ್ಲ ಕಮೆಂಟ್ ಮಾಡ್ತಾರಲ್ಲ, ಅದನ್ನೆಲ್ಲ ಕೇಳೋಕ್ಕೆ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ನಮ್ಮ ಮನೇಲಿ ನಮ್ಮ ಮಕ್ಳುಗಳು ಅಲಂಕಾರ ಮಾಡ್ಕೊಂಡು ಓಡಾಡಿದ್ರೆ ಅದನ್ನ ನೋಡೋದೇ ಒಂಥರ ಚೆಂದ. ಬಟ್ ಅದು ಈ ವರ್ಷ ನಾನು ಮಿಸ್ ಮಾಡ್ಕೊಂಡೆ, ಫೀಲ್ ಆಯಿತು ಅದು ಕೂಡ. ಎಷ್ಟೇ ಏನೇ ಮಾಡಿದ್ರೂ ಮನೇಲಿ ಹೆಣ್ಮಕ್ಳುಗಳು, ಅದರಲ್ಲೂ ಈ ಹಬ್ಬಗಳಲ್ಲಿ, ಈ ಗೌರಿ ಹಬ್ಬ ಇರ್ಬೋದು, ವರಮಹಾಲಕ್ಷ್ಮಿ ಇರ್ಬೋದು, ಅಂಥ ಹಬ್ಬಗಳಲ್ಲಿ, ಸಂಕ್ರಾಂತಿ ಇರ್ಬೋದು, ಇಂಥ ಹಬ್ಬಗಳಲ್ಲಿ ಹೆಣ್ಮಕ್ಳು ಮನೇಲಿ ಇಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಫೀಲ್ ಆಯಿತು ಒಂದು ಕಡೆ ನಿಜವಾಗ್ಲೂ, ಈ ರಜಾ ಕೊಟ್ಟಿಲ್ವಲ್ಲ ಅಂತ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಹೈಯರ್ ಎಜುಕೇಷನ್ಗೆ ಹೋದ್ಮೇಲೆ ನಾವು ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು ಅಂತ ಅನ್ಕೋತೀನಿ. ಪೂಜೆ ಎಲ್ಲ ಮುಗಿಸಿ ತಿಂಡಿಗೆಲ್ಲ ರೆಡಿ ಮಾಡ್ತಿರೋದು. ಸೊ ನಮ್ಮ ಮನೆ ಹಬ್ಬ ಹೀಗಿತ್ತು, ಚೆನ್ನಾಗಾಯಿತು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಂದು ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Okay, bye.